ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಆರು ಎಳೆ ಥ್ರೆಡ್ನ ತೊಗೊಂಡು ನೋಡಿ ಈ ರೀತಿ ಗಂಟನ್ನು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಹತ್ತನೇ ನಂಬರ್ ಕ್ರೋಶನ ತೊಗೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ನೀವೇನಾದರೂ ಸೀರೆಗೆ ಹಾಕ್ಕೊಳ್ಳೋ ಹಾಗಿದ್ರೆ ಈ ರೀತಿ ಗಂಟು ಹಾಕಿನೇ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಕೆಲವೊಂದು ಸರಿ ನಾವು ಲಾಕ್ ಮಾಡ್ಕೊಂಡಾಗ ಏನು ಮಾಡುತ್ತೆ, ಥ್ರೆಡ್ ಬಿಚ್ಚೋಗೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಈ ರೀತಿ ಗಂಟು ಹಾಕಿ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಮತ್ತು ಸ್ಯಾರಿನ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲ್ಭಾಗದಿಂದನೇ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಈಗ ಮೊದಲನೇದಾಗಿ ನೋಡಿ ಇಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಚೈನ್ ಹಾಕೋಬೇಕು. ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನ್ನ ಹಾಕ್ಕೊಂಡಿದ್ದೀನಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಲಾಕ್ನ ಮಾಡ್ಕೋಬೇಕು. ಸ್ನೇಹಿತರೆ, ಈ ಲಾಕ್ನ ಮಾಡ್ಕೋಬೇಕಾದ್ರೂ ಅಷ್ಟೇ ಎಳೆದು ಎಲ್ಲ ಲಾಕ್ ಮಾಡೋದಕ್ಕೆ ಹೋಗಬಾರ್ದು. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾವು ಲಾಕ್ನ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ಗ್ಯಾಪ್ ಬಿಟ್ಟು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಜಿಗ್ಜಾಗ್ ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ಮಾಡಿಬಿಟ್ಟಿದ್ರು ಥ್ರೆಡ್ಡು. ಸೊ ಹಾಗಾಗಿ ನಾನು ಸ್ವಲ್ಪ ಗ್ಯಾಪ್ನ ಬಿಟ್ಟು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವು ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡ್ಕೋಬೋದು. ಈಗ ಚೈನ್ ಲಾಕ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಎರಡು ಸರಿ ಲಾಕ್ ಮಾಡ್ಕೋತೀನಿ. ಲಾಕ್ ಅಥವಾ ಸಿಂಗಲ್ ಕ್ರೋಶ ಅಂತ ಕೂಡ ಕರೀತಾರೆ. ಈಗ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಬೀಡ್ ಹಾಕ್ಕೋತೀನಿ. ಇಲ್ಲಿ ನಾನು ತ್ರೀ ಎಮ್ ಎಮ್ ಬೀಡ್ ಅಂತಾರಲ್ಲ, ಆ ರೀತಿ ಬೀಡನ್ನ ತೊಗೊಂಡಿದ್ದೀನಿ. ತುಂಬ ಅದು ದಪ್ಪ ಸೈಜು ಇರೋದಿಲ್ಲ, ಹಾಗೆ ತುಂಬ ಚಿಕ್ಕ ಸೈಜೂ ಇರೋದಿಲ್ಲ, ಮೀಡಿಯಮ್ ಆಗಿ ಸ್ವಲ್ಪ ಸ್ವಲ್ಪ ದಪ್ಪ ಬರುತ್ತೆ ಅಷ್ಟೇ. ಹಾಗೆಯೇ ಇದರಲ್ಲಿ ಒಂದೊಂದು ಕ್ರಿಸ್ಟಲ್ ಬೀಡ್ ಕಾಣಿಸ್ತಾ ಇದೆ. ಸೊ ಅದೇನು ಲೆಕ್ಕಕ್ಕಿಲ್ಲ, ಅದು ಬೌಲಲ್ಲಿ ಇದ್ದಿದ್ದು ಹಾಗೆ ಬಂದಿದೆ ಅಷ್ಟೇ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಈಗ ಥ್ರೆಡ್ನ ಮೇಲೆ ತೊಗೊಂಡಿದ್ದೀನಲ್ವ, ಅದಕ್ಕೆ ಒಂದು ಬೀಡ್ ಹಾಕೋತೀನಿ. ಫಸ್ಟು ಥ್ರೆಡ್ ಒಳಗಡೆ ಬೀಡ್ ಹಾಕಬೇಕು. ಅದಾದಮೇಲೆ ಥ್ರೆಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಬಟ್ಟೆಗೂ ಕೂಡ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೋಬೋದು. ಸರಿ, ಲಾಕ್ನ ಮಾಡ್ಕೋಬೇಕಾಗುತ್ತೆ. ಈಗ ಮತ್ತೆ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತಗೋತೀನಿ. ಮೇಲೆ ತಗೊಂಡು ಇನ್ನೊಂದು ಬೀಡ್ ಹಾಕೋತೀನಿ.
ಬೀಡ್ ಹಾಕಿ ಆದಮೇಲೆ ನೀವು ಬೇಕಿದ್ದರೆ ಸ್ನೇಹಿತರೆ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಮತ್ತು ಬೀಡನ್ನ ಲಾಕ್ ಮಾಡ್ಕೋಬೋದು. ಅಥವಾ ಇವಾಗ ನಾನು ಯಾವ ರೀತಿ ಲಾಕ್ ಮಾಡ್ಕೊಂಡೆ ಅಲ್ವಾ ಅದೇ ರೀತಿ ಡೈರೆಕ್ಟಾಗೂ ಕೂಡ ನೀವು ಲಾಕ್ ಮಾಡ್ಕೋಬೋದು. ನೀವು ಡೈರೆಕ್ಟಾಗಿ ಲಾಕ್ ಮಾಡ್ಕೊಂಡಾಗ ಏನು ಮಾಡುತ್ತೆ, ಇನ್ನೂ ಹತ್ತತ್ರ ನಮಗೆ ಬೀಡ್ಸ್ಗಳು ಬರುತ್ತೆ, ತುಂಬ ಜಾಸ್ತಿ ಬೀಡ್ಗಳು ಕೂಡ ಹಿಡಿಯುತ್ತೆ. ಬಟ್ ಅವರು ತುಂಬಾ ಸಿಂಪಲ್ಲಾಗಿರಲಿ ಅಂತ ಹೇಳಿದ್ದ ಕಾರಣಕ್ಕೆ ನಾನು ಈ ರೀತಿ ಥ್ರೆಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಅದಾದಮೇಲೆ ಬಟ್ಟೆಗೂ ಕೂಡ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ಮಾಡ್ಕೊಂಡಾಗ ಸ್ವಲ್ಪ ಬೀಡಿಂದ ಬೀಡಿಗೆ ಡಿಸ್ಟೆನ್ಸ್ ಬರುತ್ತೆ. ನಾನು ಹಾಗೆಯೇ ಡೈರೆಕ್ಟಾಗಿ ಲಾಕ್ ಮಾಡಿದ್ದು ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇವಾಗ ಗೊತ್ತಾಗಿಲ್ಲ ಅಂದ್ರೂ ನಾನು ಲಾಸ್ಟಲ್ಲಿ ತೋರಿಸ್ದಾಗ ಗೊತ್ತಾಗುತ್ತೆ ಎಷ್ಟು ಹತ್ತಿರ ಬಂದಿದೆ ಅದು ಬೀಡ್ ಅಂತ ನೋಡಿ. ಈ ರೀತಿ ಆಗುತ್ತೆ. ನಿಮಗೆ ಹತ್ತಿರ ಬೇಕು ಅಂತಂದರೆ ನಾನು ಆಗಲೇ ಲಾಕ್ ಮಾಡಿ ತೋರಿಸ್ದೆ ಅಲ್ವ, ಆ ರೀತಿ ಲಾಕ್ ಮಾಡ್ಕೊಳ್ಳಿ ಡೈರೆಕ್ಟಾಗಿ. ಇಲ್ಲಾಂದರೆ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಅದಾದಮೇಲೆ ಬಟ್ಟೆಗೂ ಕೂಡ ಲಾಕ್ ಮಾಡ್ಕೋಬೋದು. ಇಲ್ಲಿ ನಾನಿವಾಗ ಐದನೇ ಬೀಡನ್ನ ಈ ರೀತಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಐದು ಬೀಡ್ ಹಾಕಿ ಆದಮೇಲೆ ಮತ್ತೆ ನಾನು ಇಲ್ಲಿ ಎರಡು ಸರಿ ಲಾಕ್ ಮಾಡ್ಕೋತೀನಿ. ಎರಡು ಸರಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಒನ್ ಟೂ ತ್ರೀ ಫೋರ್ ನಾಲ್ಕು ಚೈನ್ನ ಹಾಕ್ಕೊಂಡು ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಐದು ಬೀಡ್ ಬದಲಾಗಿ ನೀವು ಮೂರು ಬೀಡು ಕೂಡ ಹಾಕ್ಕೋಬೋದು ಅಥವಾ ಎರಡು ಬೀಡ್ ಹಾಕ್ಕೋಬೋದು, ನಾಲ್ಕು ಬೀಡ್ ಹಾಕ್ಕೋಬೋದು, ನಿಮ್ಮ ಇಷ್ಟ. ಎಷ್ಟು ಬೇಕೋ ಅಷ್ಟು ಬೀಡನ್ನ ಹಾಕ್ಕೊಂಡು ಅದಾದಮೇಲೆ ನೀವು ಕುಚ್ಚು ಕಟ್ಕೊಳ್ಳೋಕ್ಕೆ ಜಾಗನ ಬಿಟ್ಕೊಬೋದು. ತುಂಬಾ ಸಿಂಪಲ್ ಡಿಸೈನ್ ಸ್ನೇಹಿತರೆ, ಆರಾಮಾಗಿ ಇವಾಗ ತಾನೇ ನೀವು ಕ್ರೋಶ ಕುಚ್ಚು ಕಲ್ತಿದ್ದೀನಿ ಅಂತ ಅಂದ್ರೂ ಕೂಡ ಈ ಡಿಸೈನ್ನ ಮಾಡಿಕೊಡ್ಬೋದು. ನಾನು ಈ ಒಂದು ಡಿಸೈನ್ಗೆ ಟೂ ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡಿದ್ದೆ. ನೀವು ಕೂಡ ದೊಡ್ಡ ದೊಡ್ಡ ಡಿಸೈನ್ ಹಾಕೋದಕ್ಕೆ ಬಂದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಈ ರೀತಿ ಚಿಕ್ಕದಾಗಿ ಒಂದೇ ಸ್ಟೆಪ್ಪಲ್ಲಿ ಒನ್ ಅವರ್ಗೆ ಹಾಕುವಂಥ ಒಂದು ಬೇಬಿ ಕುಚ್ಚು ನನಗೊಂದು ಅರ್ಧ ಗಂಟೆನೇ ಸಾಕಾಯಿತು ಸ್ನೇಹಿತರೆ. ನೀವು ಹೊಸ್ದಾಗಿ ಕಲ್ತಿದ್ದೀರಾ ಅಂತಂದರೆ ಒನ್ ಅವರ್ಗೆಲ್ಲ ಆರಾಮಾಗಿ ಈ ಡಿಸೈನ ನೀವು ಮಾಡಿಕೊಡ್ಬೋದು. ಅಥವಾ ನಮ್ಮ ಸ್ಯಾರಿಗೇ ನಾವು ಹಾಕ್ಕೋತೀವಿ ಅಂತಂದ್ರೂ ಟೂ ಫಿಫ್ಟಿ ರುಪೀಸ್ ಆರಾಮಾಗಿ ನಾವು ದುಡ್ಡನ್ನು ಉಳಿಸ್ಕೋಬೋದು. ಅಥವಾ ಬೇರೆಯವ್ರಿಗೆ ಹಾಕ್ಕೊಡ್ತೀವಿ ಅಂತಂದರೆ ಒಂದು ಟೂ ಫಿಫ್ಟಿ ರುಪೀಸ್ ಅರ್ನ್ ಮಾಡ್ಕೋಬೋದು. ಈಗ ನೋಡಿ, ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಅದಾದಮೇಲೆ ಬಟ್ಟೆಗೂ ಕೂಡ ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ನ ಮಾಡಿ ಆದಮೇಲೆ ಮತ್ತೆ ಇಲ್ಲಿ ನಾವು ಬೀಡನ್ನ ಹಾಕ್ಕೋಬೇಕಾಗತ್ತೆ. ನೀವು ಆದಷ್ಟು ಒಂದೇ ಸರಿ ಒಂದು ಮೂರು ಬೀಡು ಅಥವಾ ನಾಲ್ಕು ಬೀಡನ್ನ ತೊಗೊಂಡು ಹಾಕೊಳ್ಳೋದಕ್ಕೆ ಟ್ರೈ ಮಾಡಿ. ಆವಾಗ ತುಂಬ ಫಾಸ್ಟಾಗಿ ನಾವು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ನಾನು ಕೂಡ ಅಷ್ಟೇ ಒಂದೊಂದು ಸರಿಗೆ ಮೂರು ಬೀಡನ್ನ ತಗೋತಿದ್ದೆ, ಹಾಗೆಯೇ ಇನ್ನೊಂದು ಸರಿಗೆ ಎರಡು ಬೀಡ್ ತಗೊತಿದ್ದೆ. ಯಾಕಂದರೆ ನಾನಿಲ್ಲಿ ಐದು ಬೀಡ್ ಹಾಕೋತಾ ಇರೋದ್ರಿಂದ ಒಂದೇ ಸರಿ ನಾಲ್ಕು ಬೀಡ್ ತೊಗೊಳಕ್ಕೆ ಹೋದ್ರೂ ಕ್ರೋಶ ಅದು ಹತ್ತನೇ ನಂಬರ್ ಇರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತೆ. ಹಾಗಾಗಿ ತ್ರೀ ಬೀಡ್ಸ್ ಅಷ್ಟೇ ಹಿಡೀತಾಯಿತ್ತು. ಬೀಡ್ಸು ಕೂಡ ಸ್ವಲ್ಪ ದಪ್ಪ ಇತ್ತಲ್ಲ, ಹಾಗಾಗಿ ತ್ರೀ ಬೀಡ್ ಅಷ್ಟೇ ಒನ್ ಟೈಮ್ಗೆ ನನಗೆ ಅದು ತೊಗೊಳಕ್ಕಾಗ್ತಾಯಿದ್ದಿದ್ದು. ಸೊ ಒನ್ ಟೈಮ್ಗೆ ಮೂರು ಬೀಡು, ಹಾಗೆ ಇನ್ನೊಂದು ಟೈಮ್ಗೆ ಎರಡು ಬೀಡು ಆ ರೀತಿ ತೊಗೊತಾ ಇದ್ದೆ. ನಾನು ಡಿಸೈನ್ ಬಗ್ಗೆ ಏನು ತುಂಬ ಎಕ್ಸ್ಪ್ಲೈನ್ ಮಾಡಿಲ್ಲ ಸ್ನೇಹಿತರೆ ಇಲ್ಲಿ, ಯಾಕಂದರೆ ತುಂಬಾ ಸಿಂಪಲ್ ಡಿಸೈನು, ಯಾರು ಬೇಕಿದ್ದರೂ ಆರಾಮಾಗಿ ಹಾಕ್ಬೋದು ಈ ಡಿಸೈನು. ನಾನು ಆಗಲೇ ಹೇಳ್ದಾಗೆ ಹೊಸ್ದಾಗಿ ಕಲ್ತಿರೋರು ಕೂಡ ಈ ಡಿಸೈನ್ನ ಮಾಡ್ಕೋಬೋದು. ಸೊ ಹಾಗಾಗಿ ಡಿಸೈನ್ ಬಗ್ಗೆ ನಾನೇನು ಎಕ್ಸ್ಪ್ಲೈನ್ ಮಾಡಿಲ್ಲ ಜಾಸ್ತಿ. ನೋಡಿ, ಈ ರೀತಿ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ಫೋರ್ ಚೈನ್ ಗ್ಯಾಪ್ ಏನಿದೆ ಅಲ್ವಾ, ಅದರಲ್ಲಿ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗತ್ತೆ. ನಾನು ಕೂಡ ಫುಲ್ ಸ್ಯಾರಿನ ಕಂಪ್ಲೀಟ್ ಮಾಡಿಕೊಂಡು ಹಾಗೆಯೇ ಕುಚ್ಚುಗಳನ್ನ ಕೂಡ ಕಟ್ಟಿ ತೋರಿಸ್ತೀನಿ, ಡಿಸೈನ್ ಯಾವ ರೀತಿ ಬಂದಿರುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನಾನು ಆಲ್ಮೋಸ್ಟ್ ಡಿಸೈನ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾಯಿತು. ಹಾಗೆಯೇ ನಾನೇನು ಗ್ಯಾಪ್ ಬಿಟ್ಕೊಂಡಿದ್ದೆ ಅಲ್ವಾ, ಚೈನ್ ಹಾಕ್ಬಿಟ್ಟು ಅದಕ್ಕೆ ಕುಚ್ಚುಗಳನ್ನ ಕೂಡ ಕಟ್ಟಿ ಆಯಿತು. ಲಾಸ್ಟ್ ಒಂದು ಕುಚ್ಚನ್ನು ಮಾತ್ರ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಟ್ಟೋದು ಅಂತನ. ಯಾಕಂದರೆ ಹೊಸದಾಗಿ ಯಾರಾದರೂ ಕಲಿಯೋರಿದ್ದರೆ ಅಥವಾ ನೋಡೋರಿದ್ದರೆ ಯಾವ ರೀತಿ ಕುಚ್ಚನ್ನು ಕಟ್ಬೋದು ಅಂತನ ತಿಳ್ಕೊಬೋದು ಅನ್ನೋ ಕಾರಣಕ್ಕೆ ಕುಚ್ಚನ್ನು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಝರಿ ಥ್ರೆಡ್ನ ತೊಗೊಂಡು ಒಂದು ಸರಿ ನಾವು ನೀಟಾಗಿ ಟೈಟ್ ಮಾಡ್ಕೋಬೇಕು. ಅದಾದಮೇಲೆ ನಾವೇನು ಹೂ ಕಟ್ತೀವಿ ಅಲ್ವಾ, ಆ ರೀತಿ ಈ ಥರ ಒಂದು ನಾಟನ್ನ ಹಾಕ್ಕೋಬೇಕಾಗತ್ತೆ. ಒಂದು ಎರಡು ಮೂರು ಸರಿ ನಾಟನ್ನ ಹಾಕ್ಕೊಂಡ್ರೆ ಸಾಕು, ಅಲ್ಲಿಗೆ ನಾವು ಹಾಕ್ಕೊಳ್ಳೋ ಅಂಥ ಕುಚ್ಚು ರೆಡಿಯಾಗಿರುತ್ತೆ. ಮತ್ತು ಕುಚ್ಚು ಲೆಂತನ್ನ ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತನ್ನ ಬಿಟ್ಕೊಂಡು ನಾವು ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಕುಚ್ಚು ರೆಡಿಯಾಗುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.